ಅಮ್ಮ
ನೋಡಿ
ಅಮ್ಮಮ್ಮ
ಅಷ್ಟೇ.
ಅಯ್ಯಪ್ಪ
ನೋಡಿ ಇದು ಇದು ನಿಮಗೆ
ಇದೊಂದು ಮಾಯಾ ಲೋಕ, ಮಾಯಾ ಜಗತ್ತು ಅಂತಾನೆ ಕರಿಬೋದು. ನೀವು ಬಹಳ ಸಿನಿಮಾಗಳಲ್ಲಿ ಬಹಳಷ್ಟು ಹೀರೋಗಳು ಸಖತ್ತಾಗಿ ಸ್ಟಂಟ್ ಮಾಡ್ತಾ ಇರೋದನ್ನ ನೀವು ನೋಡಿರ್ತೀರ. ಎಲ್ಲಿಂದ ನಾವು ಹಾರಿ ಜಂಪ್ ಮಾಡೋದು ಅಥವಾ ಮೈಗೆ ಆ ಥರದ ರಾಡ್ಗಳನ್ನ ಇಟ್ಕೊಂಡು ಮಚ್ಚುಗಳನ್ನ ಇಟ್ಕೊಂಡು ಹೊಡ್ಸ್ಕೊಳ್ಳೋದು ನೋಡಿರ್ತೀರ. ಹಬ್ಬಬ್ಬ ಅಂತ ವಿಜಲ್ ಹಾಕ್ಬೋದು, ನೀವು ಚಪ್ಪಾಳೆ ಹಾಕ್ಬೋದು. ನಿಮ್ಮ ಫೇವ್ರೆಟ್ ಸಿನಿಮಾ ಹೀರೋಗಳು ಧ್ರುವ ಸರ್ಜಾ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಗಣೇಶ್ ಆಗಿರ್ಬೋದು, what ever ಯಾರೇ ಹೀರೋಗಳಿರಲಿ, ನೀವು ವಾವನ್ನ ಫೀಲ್ ಕೊಡಲಿಕ್ಕೆ ಒಂದು ಕಾರಣ ಏನು ಅಂದರೆ ಅವ್ರು ಯೂಸ್ ಮಾಡೋ ಮೆಟೀರಿಯಲ್. ಎಸ್, ನಿಜವಾದ ಮಚ್ಚನ್ನು ಯೂಸ್ ಮಾಡಿಬಿಟ್ರೆ ಕೈಯಲ್ಲಿ ರಕ್ತ ಬರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಕೈಯಲ್ಲಿ ಒಂದು ಮಚ್ಚು ಇಟ್ಕೊಂಡಿದ್ದೀನಿ ನಾನು, ಜೋರಾಗಿ ಎತ್ತಿ ಹಿಂಗೆ ಕೈಯಲ್ಲಿ ಹೊಡ್ಕೊಂಡ್ಬಿಟ್ರೆ ನಿಮಗೆ ಶಾಕ್ ಆಗ್ಬಿಡುತ್ತೆ, ಅಮ್ಮಮ್ಮ ಏನಾಗ್ಬಿಡುತ್ತೆ ಕೈ ರಕ್ತ ಬಂದ್ಬಿಡ್ತಾ ಅಂತ. ಆದರೆ ಇವೆಲ್ಲವೂ ಕೂಡ ಡ್ಯೂಪ್. ಇದರಿಂದ ಒಬ್ಬ ಮಾಸ್ಟರ್ ಇದ್ದಾರೆ, ಅದೊಂದು ಆರ್ಟ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ. ನೀವು ಎಲ್ಲ ಸಿನಿಮಾಗಳಲ್ಲಿ, ಬಹುತೇಕ ಸಿನಿಮಾಗಳಲ್ಲಿ ಇವರ ಕೈ ಚಳಕ ಇದ್ದೇ ಇರುತ್ತೆ. ಇವ್ರು ಕೊಟ್ಟಿರೋ ಮೆಟೀರಿಯಲ್ನ ಯೂಸ್ ಮಾಡಿದ್ರೆ ಹೀರೋಗಳಿಗೆ ಹೊಡೆತನೂ ಬೀಳಲ್ಲ, ಏನೂ ಬೀಳಲ್ಲ. ಆ ಥರದ ಸಾಕಷ್ಟು ಮೆಟೀರಿಯಲ್ಗಳನ್ನು ನೀವು ಒಂದೇ ಜಾಗದಲ್ಲಿ ನೋಡ್ಬೋದು. ಅದು ಲಗ್ಗೆರೆಗೆ ಬಂದು ಫ್ರೆಂಡ್ ಸರ್ಕಲ್ ಬಳಿ ಇರ್ತಕ್ಕಂಥ ರಾಜೇಶ್ವರಿ ಟೆಂಪಲಲ್ಲಿ ನಿಂತ್ಕೊಂಡು ನೀವೇನಾದರೂ mallikarjun mathigatta ಯಾರು ಅಂತ ಕೇಳಿದ್ರೆ ಈ ಒಂದು ವರ್ಕ್ಶಾಪಿಗೆ ಕರ್ಕೊಂಡು ಬಂದು ಬಿಡ್ತಾರೆ. ಇಲ್ಲಿರೋ ಎಲ್ಲ ಮೆಟೀರಿಯಲ್ಸ್ಗಳು ಹಂಗೆ ಎಲ್ಲ ಡೂಪು. ನಿಮಗೆ ಕೈಯಲ್ಲಿ ಇಟ್ಕೊಂಡಿದ್ದಿಲ್ಲ ಈ ಮಚ್ಚಿರ್ಬೋದು, ಅಥವಾ ಈ ಸುತ್ತಿಗೆ ರಾಕಿ ಬಾಯ್ ಇಟ್ಕೊಂಡಿರೋ ಈ ಸುತ್ತಿಗೆ ಇರ್ಬೋದು, ಅಥವಾ ಈ ಥರದ್ದು ಬಹಳಷ್ಟು ಮೆಟೀರಿಯಲ್ಗಳವೆ. ಇದು ನಿಮಗೆ ಈ ಥರದ ಸಾಕಷ್ಟನ್ನು ತೋರಿಸ್ತೇನೆ ನಿಮಗೆ ಇದು. ಬಟ್ ಈ ಥರದ ಒಬ್ಬ ಸೂತ್ರಧಾರಿನ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಸರ್. ಬನ್ನಿ ಸರ್.
ನಮಸ್ಕಾರ.
mallikarjun mathigatta ಅಂತ ಹೇಳಿ ಇವರು ಇದ್ರ ಹಿಂದಿರೋ ಮಾಸ್ಟರ್ಸ್.
ನಮಸ್ಕಾರ.
ನಾನು ಹೇಳ್ದೆ ಎಲ್ಲ ಸಿನಿಮಾಗಳಲ್ಲಿ ಇವ್ರ ಕೈ ಚಳಕ ಇದ್ದೇ ಇರುತ್ತೆ. ಸರ್, ಏನೇನೆಲ್ಲ ನೀವು ಮಾಡ್ಕೊಡ್ತಾರೆ? ಯಾರಾದರೂ ಬಂದು ನಿಮ್ಮ ವರ್ಕ್ಶಾಪಿಗೆ ಬಂದು ನಿಂತ್ಕೊಂಡು ಶಾರ್ಟ್ ಮೂವಿ ಇರ್ಬೋದು, ಯಾವುದೋ ಸಿನಿಮಾ ಮಾಡ್ತೀರಂತ ಬರ್ತಾರೆ, ಹೊಸ ಹೊಸ ಈ ಉದಯೋನ್ಮುಖ ನಟರುಗಳು ಬರ್ತಾರೆ. ಏನೇನೆಲ್ಲ ನೀವಿಲ್ಲಿ ಡೂಪ್ಗೆ ಯಾವ್ಯಾವ ಮೆಟೀರಿಯಲ್ಸ್ಗಳು ಮಾಡ್ಕೊಡ್ತೀರಾ?
ನಾವು ಈ ದೊಡ್ಡ ಗ್ಲಾಸ್ ಬಿಟ್ಟು ಏಯ್ಟ್ ಬೈ ಫೋರ್ ಬರುತ್ತಲ್ಲ, ಆ ಥರದ ಗ್ಲಾಸ್ ಬಿಟ್ಟು ಮಿಕ್ಕಿದ್ದೆಲ್ಲ ಥರದ್ದು ಮಾಡ್ಕೊಡ್ತೀವಿ.
ಹ್ಮ್ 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 ಮಚ್ಚುಗಳು ಸಿಗುತ್ತೆ.
ಮಚ್ಚು, ಈಗ ವೆಪನ್ಸಲ್ಲಿ ಮಚ್ಚಾಗಿರ್ಬೋದು, ಹೆಂಚು, ಇಟ್ಟಿಗೆ, ಆಲೋ ಬ್ರಿಕ್ಸು, ಕ್ರಿಕೆಟ್ ಆಟದ ಇದರಲ್ಲಿ hockey bat, baseball bat, wicket, ಈ ಥರದ್ದು.
ಹಾ ಹ್ಮ್ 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 ಹ್ಮ್
ಆಮೇಲೆ ಈಗ ರೈತರಿಗೆ ಸಂಬಂಧಪಟ್ಟಿದ್ದು ನೊಗ, ಎತ್ತಿನ ಗಾಡಿ ಚಕ್ರ, ಗಾಡಿ ಚಕ್ರ, ಆಮೇಲೆ ಅದರಲ್ಲಿ ಮೂಕಂತ ಬರುತ್ತೆ, ನೇಗಿಲು ಬರುತ್ತೆ, ಈ ಥರದ್ದು ಮೆಟೀರಿಯಲ್ಸು.
ಹ್ಮ್ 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 ಹ್ಮ್.
ಆಮೇಲೆ ಇನ್ನು ಕೆಲವೊಂದು ವಿಶೇಷವಾಗಿ ಈ ಬಾರ್ ಸೆಟಪ್ಸಲ್ಲಿ ಗ್ಲಾಸ್ಗಳು, ಟೇಬಲ್ಲು, ಚೇರು, ಈ ಥರದ್ದು.
ಓ ಹಾಂ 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 ಹಾಂ. ಯಾರೋ ಒಬ್ಬ ಒಂದು ಪೀಸ್ ಪೀಸ್ ಅಂತ ರವಿಚಂದ್ರನ್ ಯಾವುದೋ ಒಂದು ಸಿನಿಮಾದಲ್ಲಿ ಎಲ್ಲ ಗ್ಲಾಸ್ಗಳ ಮೇಲೆ ಬಿದ್ದರೂ ಕೂಡ ಅದು ಡ್ಯೂಪ್ ಅಂತ.
ಹೌದೌದು ಹೌದೌದು, ಏನೂ ಆಗಲ್ಲ, ಏನೂ ಆಗಲ್ಲ, ಏನಾಗಲ್ಲ.
ಬಟ್ ಏನೂ ಆಗೋದಿಲ್ಲ ದೇಹಗಳಿಗೆ. ಹಾಂ ಹಾಂ ಆ ಥರಗಳು ಸಿಕ್ಕಾಪಟ್ಟೆ ಮೆಟೀರಿಯಲ್ಸ್ಗಳು ಇಲ್ಲೇ ಇದಾವೆ.
ಹೌದೌದು.
ನೀವು ಯಾವ್ದಾದ್ರು ಒಂದು ನೆನ್ಪು ಮಾಡ್ಕೊಳ್ಳೋದ ಸರ್, ಯಾವುದೋ ಒಂದು ಸಿನಿಮಾದಲ್ಲಿ ಆಡಿಯನ್ಸ್ಗಳು ಸುಮ್ಮನೆ ಕುತ್ಕೊಂಡು ನೋಡಿರ್ತಾರೆ, ಯಾವುದೋ ಒಂದು ಮೆಟೀರಿಯಲ್ಲು ನಾವು ಇದು ಮಾಡ್ಕೊಟ್ಟಿದ್ವಿ, ನಿಮಗೆ ಬೇಗ ರೆಕಗ್ನೈಸ್ ಆಗೋ ಅಂಥದ್ದು ಸಿನಿಮಾ.
ಹಾಂ ಹಾಂ, ನನಗೆ ಅಂದರೆ ನನಗೆ ಇಷ್ಟವಾಗಿದ್ದು ಜಾಕಿ ಅದು.
ಹಾಂ ಹ್ಞೂ ಜಾಕಿದ. ಹಾಂ ಹಾಂ
ಹಾಂ, ಯಾಕೆಂದರೆ ಅಪ್ಪು ಸಾರು ಜೊತೆಗೆ ಸಾಕಷ್ಟು ಅದರಲ್ಲಿ ಕತೆಗಳಿದೆ ನಮ್ಮದು ಆ ಒಡನಾಟಗಳಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ನಮಗೊಂದು ಅದಕ್ಕೆ ಒಂದು ಸಣ್ಣ ಪ್ರಶಸ್ತಿನೂ ಸಹಿತ ಬರುತ್ತೆ ಸುವರ್ಣ ಚಾನಲ್ದು.
ಹ್ಞೂ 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 ಹ್ಞೂ
ಸೊ ಏನಕ್ಕೋಸ್ಕರ ಅಂದರೆ ಅದರಲ್ಲಿರೋ ಯಾವ ಆ, ಜಾಗನೂ ಸಹಿತ ಲೈವ್ ಆಗಿಲ್ಲ. ಅಲ್ಲಿ ಒಂದು ಸಣ್ಣ ಪುಟ್ಟದ ಆರ್ಟ್ ವರ್ಕ್ ಮಾಡೇ ಇದೆ ಅದರಲ್ಲಿ. ಆ ಸಿನಿಮಾದಲ್ಲಿ ಪ್ರತಿಯೊಂದೂ ಆರ್ಟ್ ವರ್ಕ್ ಪ್ರತಿ ಫ್ರೇಮ್ ಅಲ್ಲೂ ಸಹಿತ. ಯಾಕಂದ್ರೆ ಸೂರಿ ಸರ್ ಆ ಥರದ ನಿರ್ದೇಶಕರು, ಪ್ರತಿಯೊಂದು ಫ್ರೇಮ್ಗೂ ಬೇರೆ ಬೇರೆ ರೀತಿಯಾದ ಒಂದು ಕೇಳ್ತಾರೆ. ಅವ್ರು ಸ್ವಲ್ಪ ಏಜಿಂಗು ರಿಯಲಿಸ್ಟಿಕ್ ಆಗಿ ಹೆಚ್ಚು ಒತ್ತು ಕೊಡ್ತಾರೆ.
ಹ್ಮ್ ಹ್ಮ್ ನಾನು ಸ್ಯಾಂಪಲ್ ಆಗಿ ನಿಮಗೆ ಸ್ಟಾರ್ಟಿಂಗ್ ಆರಂಭದಲ್ಲೇ ನಿಮಗೆ ಎಲ್ರಿಗೂ ಕೂಡ ಇದ್ರದ್ದು ಏನು ತಾಕತ್ತು, ಇವ್ರು ಮಾಡೋ ಕೆಲಸದ ತಾಕತ್ತು ಏನು ಅಂತ ತೋರಿಸ್ಕೊಡ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ಇದನ್ನ ನೋಡಿದ್ರೆ ನಿಜಕ್ಕೂ ಕೂಡ ರಿಯಲ್ ಹಂಚ್ ಏನಪ್ಪ ಅಂತ ಅನ್ಸುತ್ತೆ. ಈ ಥರದ ಮೆಟೀರಿಯಲ್ ಮಾಡಲಿಕ್ಕೂ ಒಂದು ನಾಲೆಡ್ಜ್ ಬೇಕು, ಅದಕ್ಕೊಂದು ವೈಜ್ಞಾನಿಕ ಜ್ಞಾನ ಬೇಕು. ಯಾಕೆಂದರೆ ಸ್ವಲ್ಪ ಏನಾದರೂ ಅದಕ್ಕೆ ಹಾಕೋ ಕಲರು ಅಥವಾ ಬ್ರಷಿಂಗು, ಅವ್ರು ಯೂಸ್ ಮಾಡೋ ಪೇಂಟು ಅಥವಾ ಇದಕ್ಕೆ ಯೂಸ್ ಮಾಡೋ ಮೆಟೀರಿಯಲ್ಲು ಏನಾದ್ರು ಫೇ ಮಿಸ್ ಆಗ್ಬಿಡ್ತು ಅಂದರೆ ಅದು ಗೊತ್ತಾಗ್ಬಿಡುತ್ತೆ ಆಡಿಯನ್ಸ್ಗಳಿಗೂ, ಅಯ್ಯೋ ಏನಿದು ಈ ಥರ ಮೆಟೀರಿಯಲ್ಗಳು ಯೂಸ್ ಮಾಡಿದ್ದಾರೆ ಅಂತ. ಭಾಳ ಸಿನಿಮಾಗಳಲ್ಲಿ ನೀವು ನೋಡ್ಬೇಕಾದ್ರೂ ಹಂಗೆ ಅನಿಸುತ್ತೆ. ನಾನು ಇದನ್ನ ನೋ ನೀವು ನೋಡಿರ್ಬೋದು, ಈ ಹಂಚುಗಳನ್ನ ಇಟ್ಕೊಂಡು ಏನೋ ನಾವು ತಲೆಗೆ ಹೊಡ್ಕೊಳ್ತಾ ಇದ್ರೆ ಅಯ್ಯಯ್ಯಪ್ಪ ಏನಾಗ್ಬಿಡ್ತಪ್ಪ ಅಂತಾರೆ. ಸುಮ್ಮನೆ ಒಂದು ಎಕ್ಸಾಂಪಲ್ ನಾನು ಇಟ್ಕೊಂಡು ನಿಮಗೆ ತೋರಿಸ್ತೀನಿ ನೋಡಿ. ಅಮ್ಮಮ್ಮ ನಿಜವೂ ಹೇಟಾಯ್ತು ಅಂತ ನಿಮಗೆ ಇಷ್ಟು ಜೋರ. ನನಗೆ ಆಕ್ಚುಲಿ ಇದನ್ನ ಇದು ರಿಯಲ್ ಅಂತ ನಾನು ಅನ್ಕೊಂಡಿದ್ದೀನಿ, ನನ್ನ ಫೀಲು ನನ್ನ ತಲೆಯಲ್ಲಿ. ಅದಕ್ಕೆ ಅವ್ರು ಹೇಳ್ತಾರೆ ಕೈ ನಡುಗ್ತಾ ಇದೆ ಅಂತ. ಯಾಕೆ ನನಗೆ ಹೊಡ್ಕೊಳ್ಬೇಕಾದ್ರೂ ಭಯ ಆಗುತ್ತೆ ಸರ್, ನಿಜಕ್ಕೂ ತಲೆಗೆ ಏನಾದ್ರು ಹೊಡ್ತಾ ಬಿದ್ದು ಬಿಡುತ್ತಾ ಏನೋ ಅಂತ. ಬಟ್ ಆ ಥರ ಮೆಟೀರಿಯಲ್ಗಳು ಯೂಸ್ ಯೂಸ್ ಮಾಡಿರೋದು. ಈ ಥರದ ರಾಶಿ ರಾಶಿ ನಿಮಗೆ ತೋರಿಸ್ಬಲ್ಲೆ ಸರ್. ಹಳೆ ಕಾಲದ ಫೋನ್ಸ್ಗಳಿಂದ ಹಿಡಿದು
ಇದು ಫೋನು ಒಂದು ಯಾವುದೋ ಒಂದು ಆರ್ ಎನ್ ಡಿ ತರ, ಅಂದ್ರೆ ಈ ಶೇಪ್ ಇರ್ಬೋದಾ ಅಂತ ಒಂದು ಮಾಡಿರೋದು. ಯಾಕೆಂದ್ರೆ ಹಳೆ ಕಾಲದ್ದೆಲ್ಲ ವಸ್ತುಗಳು ಸಿಗಲ್ಲ. ಸೊ ಅದನ್ನ ಒಂದು ಶೇಪ್ ಮಾಡಿ ಇಟ್ಟಿದ್ವಿ, ಕಲರ್ ಮಾಡಿಲ್ಲ. ಅವ್ರಿಗೆ ಬೇಕಾ ಈ ತರದ್ದು ಏನೋ ಶೇಪ್ ಇದೆಯಾ, ಒರಿಜಿನಾಲಿಟಿಗೆ ಏನೇನ್ ಬೇಕು ಈ ತರದ್ದು ತೋರ್ಸ್ಬಿಟ್ಟು ಆಮೇಲೆ ಇದನ್ನ ಮುಂದುವರೆದ ಭಾಗ ಮಾಡ್ತೀವಿ.
ಹ್ಮ್ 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 ಹ್ಮ್. ಹಾಗೆ ನೋಡಿ ಸರ್, ನಾನು ಕಾಟೇರಗಳಲ್ಲಿ ಮಚ್ಚುಗಳನ್ನ ನೋಡ್ಬೇಕಾದ್ರೆ ಹಂಗೆ ಅನಿಸ್ತಿತ್ತು. ಭಾಳ ಸಿನಿಮಾಗಳಲ್ಲಿ ಆ ಥರ ಎಷ್ಟು ನ್ಯಾಚುರಾಲಿಟಿ ಇದೆ ಅಂದರೆ ನೋಡಿ, ನೀವು ಹಿಡ್ಕೊಂಡ್ರು ಕೂಡ ಕೈಗಳಲ್ಲಿ ಇಟ್ಕೊಂಡ್ರೆ ಅದ್ರ ಮೇಲಿರೋ ವೈಟ್ ಆ ಶೇಡು ನಿಜಕ್ಕೂ ನಿಜವಾದ ಕಬ್ಬಣನ ಅನ್ನೋ ಫೀಲ್ ಕೊಡುತ್ತೆ ಸರ್.
ನೋಡಿ, ಇದು ಈ ಶೇಡ್ ಇದೆಯಲ್ಲ, ಇದು ತುಂಬಾ ಸಿನಿಮಾಗಳಲ್ಲಿ ಈ ಪ್ರಯೋಗ ಇಲ್ಲ.
ಹ್ಮ್ ಹ್ಮ್
ಇದು ನಾವು ಹೊಸ ರೀತಿಯಾದ ಒಂದು ವಿಭಿನ್ನವಾದ ಪ್ರಯೋಗ ಮಾಡಿ ಇದು ಹೆಂಗ್ ಕಾಣುತ್ತೆ ಅನ್ನೋದು ನೀವು ಹೇಳ್ಬೇಕು.
ಹ್ಮ್ ಅಲ್ಲ, ಸೀರಿಯಸ್ಲಿ ನಾನು ಅದೇ ಹೇಳ್ತಾ ಇದ್ದೆ ನಿಮಗೆ. ಇಲ್ಲೂ ಇಲ್ಲಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ ಹ್ಯಾಂಗ್ ಮಾಡಿದ್ದೀನಲ್ಲ ನೋಡಿ. ಇದ್ರ ಮೇಲೆ ಆ ವೈಟ್ ಪ್ಯಾಚಪ್ಗಳನ್ನು ಮಾಡಿದಾರೆ ಅವ್ರ ಕಲರ್. ಇವೆಲ್ಲವನ್ನು ನೋಡಿದ್ರೆ ನಿಜಕ್ಕೂ ಕೂಡ ಇದು ಒರಿಜಿನಲ್ ಲಾಂಗ್ ಮಚ್ಚುಗಳು ಅನ್ಸುತ್ತೆ. ಭಾಳ ಸಿನಿಮಾಗಳಲ್ಲಿ ಕೂಡ ಇದೇ ಥರನೇ ಇಟ್ಟಿರ್ತಾರೆ. ಪ್ರತಿಯೊಂದು ಮೆಟೀರಿಯಲ್ಗಳು ಸಿಗುತ್ತೆ. ನಾನು ಇದು ಎಸ್ಪೆಷಲಿ ನೀವು ಈ ಥರದ್ದುಗಳನ್ನು ನೋಡಿದಾಗ ಸರ್ ನೋಡಿ, ಇವೆಲ್ಲವೂ ನಿಜ ಇನ್ನು ಕಲರಿಂಗ್ ಬರ್ಬೇಕು ಇದಕ್ಕೆ.
ಇಲ್ಲ, ಇದಕ್ಕಿನ್ನೂ ಕಲರ್ ಆಗಿ ಪ್ರೋಸೆಸ್ ಅಲ್ಲಿ ಕೆಲವೆಲ್ಲ ಇಟ್ಟಿರ್ತೀವಿ, ಕಲರ್ ಮಾಡಬೇಕು, ಇನ್ನ ಕೆಲಸ ಇದೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಯಾವುದೋ ಈ ಬಹಳಷ್ಟು ಸ್ಟೈಲಿಶ್ ಆಗಿ ನಿಂತಿರ್ತಾರೆ ನೋಡಿ, ಯಾವುದೋ ಹೀರೋಗಳಲ್ಲಿ ಹಿಂಗ್ ಹಿಂಗ್ ಹಿಡ್ಕೊಂಡು ನಿಂತಿದ್ರೆ ನಮ್ಗೆ ಎಷ್ಟು ಮಾಸ್ ಲುಕ್ ಅಂತ ಅನ್ಸುತ್ತೆ. ಎತ್ತಿ ಒಂದು ಬಿಟ್ಟ ಅಂತ ಹೇಳೋ ಒಂದು ಮಾಸ್ ಡೈಲಾಗ್ಗಳು ಹೀರೋ ಹೊಡಿತಾ ಇದ್ರೆ ನಮಗೆ ಒಂಥರ ಥ್ರಿಲ್ಲಿಂಗ್, ಮೈ ರೋಮಾಂಚನ ಆಗುತ್ತೆ ಸರ್. ಇವೆಲ್ಲ ಎಷ್ಟು ವರ್ಕಿಂಗ್ ಇರುತ್ತೆ ಸರ್, ಹೇಗೆ ಎತ್ತ ಅಂತ?
ಇದು ಇದು ಮಿಷನರಿ ನಿಂತೋಗಿರೋ ಫ್ಯಾಕ್ಟ್ರಿ, ಗ್ಯಾರೇಜು, ಈ ತರದ್ದು ಜಾಗಗಳಲ್ಲಿ ಫೈಟ್ ಮಾಡೋದಕ್ಕೆ ಈ ತರದ್ದು ವೆಪನ್ಸ್ ನ ಬಳಸ್ತೀವಿ ನಾವು.
ಸಿನಿಮಾದವ್ರಿಗೆ ನೀವು ರೀಸನಬಲ್ ರೇಟೇ ಸಿಗುತ್ತೆ ಅಥವಾ ಯಾರೋ ಈಗಿನವರು ಕೂಡ ಶಾರ್ಟ್ ಮೂವೀಸ್ ಮಾಡಿ ಇದು ಆಕ್ಚುಲಿ ವಿಡಿಯೋಗಳು ನೋಡಿದವ್ರು ನಿಮ್ಮ ಹತ್ರ ಬರ್ತಾ ಇರ್ತಾರೆ, ಸರ್ ರೀಸನಬಲ್ ರೇಟಲ್ಲಿ ಸಿಗುತ್ತಾ ಅನ್ನೋರಿಗೆ ಏನು ಹೇಳ್ತೀರಾ ನೀವು ಈ ಥರದ ಮೆಟೀರಿಯಲ್ ಎಲ್ಲ?
ನಮ್ಮ ಉತ್ಪ ಉತ್ಪನ್ನಗಳು ಅಂದ್ರೆ ನಮ್ಮ ಪ್ರಾಡಕ್ಟ್ಸು ಉತ್ಪನ್ನಗಳು ಏನಿದೆ ಅಂದ್ರೆ ರೀಸನಬಲ್ ಅಥವಾ ಜಾಸ್ತಿ ಕಮ್ಮಿ ಅಂತ ಆ ಥರ ಏನು ಮಾಡಿಲ್ಲ. ಅವರ ಬಜೆಟ್ಟಿಗೆ ಹೆಂಗ್ ಬೇಕೋ ಹಂಗೆ ಮಾಡಿ ಕಳಿಸ್ತೀವಿ. ಅವ್ರ ಹತ್ರ ಪಾಪ ಕೆಲವ್ರ ಹತ್ರ ಹಣ ಇರಲ್ಲ, ಅವ್ರಿಗೆ ಬೇಕಾಗಿರುತ್ತೆ. ಅವ್ರ ಬಜೆಟ್ಗೆ ಏನ್ ಬೇಕೋ ಆ ವಸ್ತು ಹಾಕಿ ಮಾಡ್ಕೊಡ್ತೀವಿ. ಈಗ ತುಂಬಾ ಕ್ವಾಲಿಟಿ ಕೇಳೋರಿಗೆ ಒಂದು ಪ್ರೈಸ್ ಇರುತ್ತೆ. ಇಲ್ಲ ಸರ್ ನನಗೆ ಇಷ್ಟೇ ಸಾಕು ಅನ್ನೋದಕ್ಕೆ. ಫಾರ್ ಎಕ್ಸಾಂಪಲ್ ನೋಡಿ, ಇದು ಇದು ನಿಮಗೆ ಈ ಈ ಇದೆಯಲ್ಲ, ಇದು ಒಡ್ಕೊಳ್ಳಿಕ್ ಬರಲ್ಲ, ಏಟಾಗತ್ತೆ. ಏನಕ್ಕೋಸ್ಕರ ಅಂದ್ರೆ ಇದಕ್ಕೆ ಬಳಸಿರೋದು ಅದರ ಆ ಹಣಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ರೆಡಿ ಮಾಡಿದ್ವಿ. ಅದು ಅದ್ರದ್ದೇ ಆದ ಬೇರೆ ಮೆಥಡ್ಸ್ ಇರುತ್ತೆ. ಸೊ ಅದು ಒಂದು.
ಸರ್ ಹಾಗೆ ನಾನು ಇದನ್ನ ನಿಮಗೆ ತೋರಿಸ್ಲೇಬೇಕು ನೋಡಿ, ಇದು ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಸಿಮೆಂಟಿನ ಇಟ್ಟಿಗೆಗಳು ಯಾವುದೋ ಇವನ್ನೆಲ್ಲವನ್ನು ಒಂದು ಕಡೆ ಸಿಮೆಂಟಿನ ಇಟ್ಟಿಗೆಗಳನ್ನು ಜೋಡಿಸಿ ಅಥವಾ ಒಂದು ಗೋಡೆಗಳನ್ನು ಮಾಡಿ ಒಂದೇ ಸರಿ ಹೀರೋ ಬಂದು ಯಾರೋ ವಿಲನ್ಗಳನ್ನು ಹೊಡೆದ್ರೆ ವಿಲನ್ಗಳು ಹೋಗಿ ಗೋಡೆಗೆ ಬೀಳೋದು, ಇವೆಲ್ಲ ಪುಡಿ ಪುಡಿಯಾಗಿ ಕೆಳಗೆ ಬೀಳೋದು, ಈ ಥರದ ನಾವು ಮೆಟೀರಿಯಲ್ಗಳು ನೋಡಿರ್ತೀವಿ. ಇದು ನಿಮ್
ಹೇಳಿ ಅಲ್ಲ ಹೇಳಿ
ಅಷ್ಟು ನ್ಯಾಚುರಲ್ ಫೀಲ್ ಆಗುತ್ತೆ. ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ಇದು ಏನಂದ್ರೆ ನೋಡಿ, ಇದು ಗೋಡೆ ಕಟ್ಟಿ ಬೀಳ್ಸೋ ಇದೆಯಲ್ಲ, ಅದು ಬೇರೆ ಮೆಟೀರಿಯಲ್, ಇದೇ ಇದೇ ಶೇಪ್ ಇರುತ್ತೆ, ಅದ್ರೊಳಗಿರೋ ಮೆಟೀರಿಯಲ್ ಬೇರೆ ಇರುತ್ತೆ. ಇದು ತಲೆಗೊಡೆಯೋದಕ್ಕೆ ಯಾರಾದ್ರೂ ಫಾರ್ ಎಕ್ಸಾಂಪಲ್
ಹೀರೋಗಳು ನೀವು ನ್ಯಾಚುರಲ್ ಹೊಡೀರಿ ಸರ್, ಜೋರಾಗಿ ಹೇಳ್ತೀನಿ ನನಗೆ.
ಚೂರು ಈ ಕಡೆ ಬನ್ನಿ, ಇಲ್ಲಿ ಇಲ್ಲಿ ಸಿಗುತ್ತೆ. ನನಗೆ ಹೊಡೆತೀನಿ ಅನ್ಕೊಳ್ಳಿ, ಇದು ಏಟಾಗಬಾರ್ದು ಯಾರಿಗೆ, ಹೊಡೆದವ್ರಿಗೆ. ಸೊ ಅದಕ್ಕೋಸ್ಕರ ಇದು ಮಾಡೋದು, ಅದು ಗೋಡೆ ಬೀಳ್ಸೋದು.
ಓಕೆ ಓಕೆ
ಅದಕ್ಕೋಸ್ಕರ ಅದು ಬೇರೆ, ಇದು ಬೇರೆ. ನೋಡಿ
ಹೊಡಿ ಹೊಡಿ ಸರ್, ಧೈರ್ಯ ಮಾಡಿ ಹಿಡ್ಕೊಂಡ್ ಗಟ್ಟಿ ಅಮ್ಮ
ನಿಮ್ಗೆ ಏನು ಆ ಥರದ್ದು ಏಟಾಗಲ್ಲ.
ಹ್ಮ್ ಇದ್ರೊಳಗೆ ಟೊಳ್ ಟೊಳ್ಳಿರುತ್ತೆ, ಈ ತರ ಪೀಸ್ಗಳಿರುತ್ತೆ. ಬಟ್ ಈ ನನ್ ನನಗೇನು ಆಗ್ಲೇ ಇಲ್ಲ ಆಕ್ಚುಲಿ. ಬಟ್ ಹೊಡಿಬೇಕಾದ್ರೆ ಒಂದು ಭಯ ಅನ್ನೋದು ಆಗುತ್ತೆ. ಒಂದ್ಸರಿ ಫೀಲ್ ಮಾಡಿದ್ರೆ ಇವ್ರ ಮೆಟೀರಿಯಲ್ಗಳನ್ನ ನೀವೇನಾದ್ರೂ ಫೀಲ್ ಮಾಡಿದ್ರೆ ನಿಜಕ್ಕೂ ಕೂಡ ಆ ಥರದ್ದು ಒಂದು ಸ್ವಲ್ಪನೂ ಕೂಡ ಏಟಾಗಲ್ಲ. ಹಾಗಾಗಿ ನಾನು ಒಂದು ಹೊಡ್ಕೊಂಡ್ಮೇಲೆ ಅಷ್ಟು ಧೈರ್ಯವಾಗಿ ನಿಂತಿರ್ತಕ್ಕಂಥದ್ದು.
ಆ ಥರದ್ದು.
ಈ ಬ್ರಿಕ್ಸ್ಗಳ ಬಗ್ಗೆ ಹೇಳಿ ಸರ್. ನೋಡಿ ಸರ್, ಎಷ್ಟು ನ್ಯಾಚುರಲ್ ಆಗಿದೆ ಸರ್ ಇದು. ಯಪ್ಪ.
ಯಾರು
ಇದು ಇದು ಸಹಿತ ಬ್ರೇಕಬಲ್.
ಚೀಟಿಂಗ್ ಆರಾಮಾಗಿ ಮಾಡ್ಬೋದು ಸರ್ ಇದನ್ನ.
ಹಾ
ಯಾರಿಗೆ ಬೇಕಾದ್ರೂ ಚೀಟಿಂಗ್ ಮಾಡ್ಬೋದು. ಇದು ಯಾರು ನಂಬಲ್ಲ ಸರ್ ನೋಡಿ.
ಇಲ್ಲ, ಇದು ಏನಂದ್ರೆ ಇದು ಇದು ಸಹಿತ ಇದು ಯಾಕೆ ಈ ಥರದ ಮೆಟೀರಿಯಲ್ನ ನಾವು ಕಂಡಿಡ್ಕೊಂಡ್ವಿ ಅಂದ್ರೆ, ಕೆಲವು ಲೇಡೀಸ್ಗೆ ಏಟ್ ಬೀಳುತ್ತೆ, ಗಂಡಸ ಸ್ವಲ್ಪ ತಡ್ಕೋತಾರೆ, ಮತ್ತೆ ತಲೆ ಭಾಗಕ್ಕೆ ಗಂಡಸಾಗ್ಲಿ ಹೆಂಗಸಾಗ್ಲಿ ಸ್ವಲ್ಪ ತಡೆಯೋದು ಕಷ್ಟ ಯಾರೇ ಆದ್ರೂ.
ಹಾ ಹಾ ಹ್ಮ್ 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 ಹ್ಮ್
ಸೊ ಅವ್ರಿಗೆ ಯೋಚನೆ ಬಂತು, ಹೆಂಗೆ ಮಾಡೋದು, ಏನು ಮಾಡ್ಬೋದು, ಮೊದಲೆಲ್ಲ ಏಟ್ ಬೀಳೋದು ಬಳಸೋ ಪದಾರ್ಥದಲ್ಲಿ.
ಹ್ಮ್ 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 ಹ್ಮ್
ಸೊ ಇದಕ್ಕೆ ಒಂದು ನಾವು ಇದನ್ನು ಬಳಸಿದ್ರೆ ಮಾಡ್ಬೋದು ಆರಾಮ್ಸೆ ಅಂತ ಮಾಡಿದ್ದು ಈ ಮೆಟೀರಿಯಲ್.
ಹ್ಮ್ ವಾವ್, ಸೂಪರ್. ನೋಡಿ, ಇದನ್ನು ನೀವು ಯಾವುದೇ ಕಂಪ್ನಿ, ಫ್ಯಾಕ್ಟ್ರಿ, ಬ್ರಾಂಡೆಡ್ ಕಂಪ್ನಿಗಳಿಗೆ ಹೋದ್ರು ಇಷ್ಟು ಫಿನಿಶಿಂಗ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. mallikarjun mathigatta ಅವ್ರ ಹತ್ರ ಬಂದು ಈ ಥರ ರಾಶಿ ರಾಶಿ ಮೆಟೀರಿಯಲ್ಸ್ ಕೊಡ್ತಾರೆ. ಅವ್ರಿಗೆ ಮಾಡೋ ಕೆಲಸ ಇಲ್ಲ ಆ್ಯಕ್ಚುಲಿ. ಅಷ್ಟು ಎಷ್ಟು ಜನ ಅಂದರೆ ಇಲ್ಲಿ ಇರ್ತಕ್ಕಂಥ ಒಂದು ಆರು ಏಳು ಜನ ಎಂಪ್ಲಾಯೀಸ್ಗಳು ಇರ್ತಾರೆ, ಫುಲ್ ಬಿಸಿ ಇರ್ತಾರೆ. ಕನ್ನಡ ಚಿತ್ರರಂಗದ ಎಲ್ಲ ಟಾಪ್ ಒನ್ ಸ್ಟಾರ್ಸ್ಗಳಿಗೂ ಇವ್ರು ಪರಿಚಯ ಇದ್ದಾರೆ. ಇವ್ರು ಬರೀ ಕೇವಲ ಇದು ಒಂದೇ ಕೆಲಸ ಅಲ್ಲ, ಇವ್ರ ಹಿನ್ನೆಲೆ ಕೇಳಿದ್ರೆ ನಿಮಗೂ ಶಾಕ್ ಅನ್ಸುತ್ತೆ. ಯಾಕೆಂದರೆ ಟೀಚಿಂಗ್ ಪ್ರೊಫೆಷ್ನಲ್ಲು, ಕನ್ನಡ ಸ್ಕಾಲರ್ ಕೂಡ, ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಬಲ್ಲರು, ಭಾಳಷ್ಟು ಶಾಲೆಗಳಿಗೂ ಕೂಡ ಅವರು ಶಿಕ್ಷಣ ನೀಡಬಲ್ಲರು. ಇವರಿರೋ ವರ್ಕ್ ಬ್ಯುಸಿ ಶೆಡ್ಯೂಲ್ಸ್ಗಳಲ್ಲಿ ಅವನ್ನೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ಕೊಂತೀನಿ ಸರ್ ನಾನು.
ಇಲ್ಲ, ಒಂದು ಮಧ್ಯದಲ್ಲಿ ಇಲ್ಲ ಅಷ್ಟೇ.
ಹಾಂ ಹಾಂ
ನಮ್ಮ ನಾಗ್ತಿಹಳ್ಳಿ ಸರ್ದು ಟೆಂಟ್ ಸ್ಕೂಲ್ಗೆ ಕ್ಲಾಸ್ ಮಾಡ್ತೀನಿ ಮಧ್ಯೆ, ಅದು ಒಂದು ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಅದರ ನಡುವೆ ಯಾವುದಾದ್ರೂ ಮಕ್ಕಳ ಶಿಬಿರ ಆದಾಗ ಊರಲ್ಲಿ ಯಾರಾದರೂ ಕರೀತಾರೆ, ಅವಾಗಲೂ ಒಂದು ಶಿಬಿರದಲ್ಲಿ ಭಾಗವಹಿಸ್ತೀನಿ.
ಹ್ಞೂ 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 ಹ್ಞೂ
ಒಂದು ಏನಂದ್ರೆ ಎಷ್ಟೇ ಇದು ಮಾಡಿದ್ರು ನಾವು ನೀನಾಸಂನಲ್ಲಿ ಓದಿ ಬಂದಿರೋದ್ರಿಂದ ಆ ಥರದ್ನೆಲ್ಲ ಬಿಡೋಕ್ಕಾಗಲ್ಲ, ಮಾಡಲೇಬೇಕಾಗತ್ತೆ.
ಹ್ಞೂ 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 ಸೊ ನೋಡಿ ಇದು.